ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ ನಮಸ್ತೆ. ಇವತ್ತು ಕೂಡ ನಾನು ಬೆಳಗ್ಗೆ ಒಂದು ಪವಾಡವನ್ನೇ ತಿಳಿಸಿದ್ದೀನಿ. ಈಗ ಕೂಡ ನಾನು ಒಂದು ಪವಾಡವನ್ನೇ ತಿಳಿಸ್ತಾ ಇದ್ದೀನಿ. ಬೆಂಗಳೂರಿನಿಂದ ಇವತ್ತೊಬ್ರು ಫೋನ್ ಮಾಡಿದ್ರು. ಅವರ ಜೀವನದಲ್ಲಿ ಬಾಬಾರವರು ನಡೆಸಿದ ಪವಾಡವನ್ನ ಕೇಳಿದ್ರೆ ಖಂಡಿತವಾಗಿ ನಿಮ್ಗೂ ಕೂಡ ಆಶ್ಚರ್ಯವಾಗತ್ತೆ. ಕೆಲವರು ಎಷ್ಟೇ ಅಲ್ಲಗಳಿಬಹುದು ಸ್ನೇಹಿತರೆ, ಇದೆಲ್ಲ ಸುಳ್ಳು ಅಂತ ಹೇಳಿ. ಎಷ್ಟೇ ಬಾಬಾರವರನ್ನ, ಬಾಬಾರವರ ಪವಾಡಗಳನ್ನ, ಲೀಲೆಗಳನ್ನ ಅಲ್ಲಗಳಿದ್ರು ಸುಳ್ಳು ಬಾಬಾ ಅಂತ ಹೇಳಿ ಎಷ್ಟೋ ಜನ ಹೇಳೋರಿದ್ರು. ಅವರನ್ನ ಅರಿತವರಿಗೆ, ಅವರನ್ನ ನಂಬಿದವರಿಗೆ ಮಾತ್ರ ಅವರ ಪವಾಡಗಳು, ಅವರ ಅನುಭೂತಿಗಳು ಆಗ್ತವೆ ಸ್ನೇಹಿತರೆ. ನಾವಾದ್ರೂ ಕೂಡ ಅಷ್ಟೇ ಅಲ್ವಾ? ಯಾರಾದ್ರೂ ನಮ್ಮನ್ನ ಪ್ರೀತಿ ಆಧಾರದಿಂದ ಕರೆದ್ರೆ ತಾನೇ ಅವರನ್ನ ನಾವು ಮಾತಾಡಿಸ್ತೀವಿ, ಅವ್ರ ಮನೆಗೆ ಹೋಗ್ತೀವಿ. ನಮ್ ಮುಂದೆ ಯಾರಾದ್ರೂ ಸೊಕ್ಕು ಸೊಕ್ಕಾಗಿ ವರ್ತನೆ ಮಾಡಿದ್ರೆ ನಾವ್ಯಾಕೆ ಅವ್ರ ಮನೆಗೆ ಹೋಗ್ತೀವಿ? ಅವರನ್ನ ನೋಡಿ ಕೂಡ ನೋಡ್ದ ಹಾಗೆ ಹೋಗ್ತೀವಿ. ಅದೇ ತರ ಭಗವಂತನು ಕೂಡ ಅಂತ ನಾವ್ಯಾಕೆ ಅನ್ಕೋಬಾರ್ದು? ಅವರನ್ನ ನಂಬಿ ನಾವು ಅವರೆಡೆಗೆ ಹೋದಾಗ ನಮ್ಗೆ ಬೇಕಾಗಿರೋದು ಎಲ್ಲವನ್ನ ಕೊಡ್ತಾರೆ. ಬೇಡ ಅಂತ ಹೇಳಿ ತಾತ್ಸಾರ ಮಾಡಿದಾಗ ಅವರು ಕೂಡ ಸುಮ್ನೆ ಮೌನವಾಗಿದ್ಬಿಡ್ತಾರೆ. ಬರತ್ತೆ ಒಂದಲ್ಲ ಒಂದು ಸಮಯ ನೀನ್ ನನ್ನ ಬಳಿ ಬರೋದು, ಅಲ್ಲಿವರೆಗೂ ನಾನೇ ತಾಳ್ಮೆಯಿಂದ ಕಾಯ್ತೀನಿ, ಅಲ್ಲಿವರೆಗೂ ನಿನಗ್ ಬಂದಿರೋ ಕಷ್ಟಗಳನ್ನ ನೀನು ಪ್ರಾರಬ್ಧಗಳನ್ನ ಅನುಭವಿಸು ಅಂತೇಳಿ ಅವರು ಕೂಡ ಬಿಟ್ಬಿಡ್ತಾರೆ ಸ್ನೇಹಿತರೆ. ಆಗ ಏನಾಗತ್ತೆ ಅಂದ್ರೆ ನಮ್ ಜೀವನದಲ್ಲಿ ನಾವ್ ಎಷ್ಟೇ ಸುಖವಾಗಿದ್ದೀವಿ ಅಂತ ಅಂದಾಗ್ಲೂ ಕೂಡ ಒಂದಲ್ಲ ಒಂದು ಸಮಸ್ಯೆಗಳು ನಮ್ಮನ್ನ ಕಾಡ್ಲಿಕ್ಕೆ ಶುರುವಾಗ್ತವೆ. ಆಗ ನಮ್ಮ ಹತ್ರ ಇರೋ ಹಣವಾಗ್ಲಿ ಜನವಾಗ್ಲಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಲ್ಲ ಅನ್ನೋ ಸ್ಥಿತಿಗೆ ನಾವು ಬಂದಾಗ ಆಗ ನಾವು ಕೈ ಎತ್ತಿ ಮುಗಿಯೋದು ಭಗವಂತನನ್ನೇ, ಸ್ಮರಣೆ ಮಾಡೋದು ಅವನನ್ನೇ, ನಂಬಿಕೆ ಇಡೋದು ಅವನಲ್ಲೇ ಸ್ನೇಹಿತರೆ. ನಮಗೆ ಅದರ ಅನುಭವ ಆದಾಗ ಮಾತ್ರ ಭಗವಂತ ನಮ್ ಜೊತೆಗೆ ಇದಾನೆ ಅನ್ನೋ ಅನುಭೂತಿಗಳು ಸಿಗ್ತಾ ಹೋಗ್ತವೆ. ಹಾಗೆ ಇವರು ಕೂಡ ಇವತ್ತು ಬೆಂಗಳೂರಿಂದ ನನಗೆ ಸಂಜೆ ಫೋನ್ ಮಾಡಿದ್ರು. ಯಾಕಪ್ಪ ಇಷ್ಟು ಸಮಸ್ಯೆಗಳಿದಾವೆ ನನ್ನ ಜೀವನದಲ್ಲಿ ಅಂತೇಳಿ ನನಗೆ ಅರ್ಥನೇ ಆಗದೆ ಇರುವಂತ ಸಂದರ್ಭ ಮೇಡಮ್ ಅದು. ಆ ಸಂದರ್ಭದಲ್ಲಿ ನನಗೆ ಬಹಳ ಸಮಸ್ಯೆಗಳಿದ್ವು. ಆದ್ರೆ ನಾನು ನಿಮ್ಮ ವಿಡಿಯೋಗಳನ್ನ ನೋಡಿದ್ಮೇಲೆ ನನ್ನಲ್ಲಿ ಒಂದು ಧೈರ್ಯ ಬಂತು. ನಾನು ಬಾಬಾರವರನ್ನ ಇನ್ನೂ ಹೆಚ್ಚು ನಂಬಲಿಕ್ಕೆ ಶುರು ಮಾಡಿದೆ. ನಾನು ಆಗ ಬಾಬಾರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ, ಬಾಬಾ ನನ್ಗೆ ಯಾಕೋ ತುಂಬಾ ಸಮಸ್ಯೆ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಮಕ್ಕಳಿಗೂ ಕೂಡ ಯಾಕೋ ಸಮಸ್ಯೆ ಆಗ್ತಾ ಇದೆ, ನಮ್ಗೆ ಯಾವ್ದಾದ್ರು ಒಂದು ಒಳ್ಳೆ ಮನೆ ತೋರಿಸ್ಬಿಡಪ್ಪ, ಅಲ್ಲಿ ನೆಮ್ಮದಿಯಾಗಿರೋ ಹಾಗೆ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಂಡೆ. ಅದಾಗಿ ಸ್ವಲ್ಪ ದಿನಗಳಲ್ಲೇ ನನಗೊಂದು ಒಳ್ಳೆಯ ಮನೆ ಸಿಕ್ತು. ನಾವು ಅಲ್ಲಿಗೆ ಶಿಫ್ಟು ಕೂಡ ಆದ್ವಿ. ಶಿಫ್ಟ್ ಆಗಿ 2 ದಿನ ಆದ್ಮೇಲೆ ನಮಗೆ ಒಂದು ವಿಚಾರ ತಿಳಿತು. ಅದೇನಪ್ಪಾ ಅಂದ್ರೆ, ಒಂದು ಸಣ್ಣ ಅಪಾರ್ಟ್ಮೆಂಟ್ ಹೆಸರು ದ್ವಾರಕಾಮಾಯಿ ಅಂತ ಹೇಳಾಗಿತ್ತು. ಬಾಬಾರವರ ಒಂದು ಭಾವಚಿತ್ರವನ್ನೇ ಆ ಅಪಾರ್ಟ್ಮೆಂಟ್ ಅಲ್ಲಿ ಹಾಕಿದ್ದಾರೆ. ಅದನ್ನ ನಾನು ಕೂಡ ಗಮನಿಸಿಲ್ಲ. ಆತುರತೆಯಲ್ಲಿ ಹಾಗಾಗಿ ಬಂದು ನಮ್ದು ಮನೆಯನ್ನ ಪ್ರವೇಶ ಮಾಡ್ಬಿಟ್ವಿ. ಆ ಅಪಾರ್ಟ್ಮೆಂಟ್ ಹೆಸರೇ ದ್ವಾರಕಾಮಾಯಿ ಅಪಾರ್ಟ್ಮೆಂಟ್ ಅಂತ ಹೇಳಿ ಗೊತ್ತಾಯ್ತು. ಬಾಬಾರವರ ಭಾವಚಿತ್ರವೂ ಕಾಣಿಸ್ತು. ನಂಗೆ ತುಂಬಾ ಅತೀವ ಆನಂದ ಆಯ್ತು. ಕಷ್ಟಗಳು, ದುಃಖಗಳು, ಸಮಸ್ಯೆಗಳನ್ನ ನಿನ್ನ ಹತ್ರ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣನೇ ದ್ವಾರಕಾಮಾಯಿಗೆ ನನ್ನನ್ನ ಕರ್ಸ್ಕೊಂಡ್ಬಿಟ್ಟಿಯಾ, ನಿನ್ನಲ್ಲೇ ನನಗೆ ಆಶ್ರಯ ಕೊಟ್ಬಿಟ್ಟಿಯಾ, ನೀನು ಹೇಳಿದ ಮಾತನ್ನ ಸತ್ಯವಾಗಿಸ್ಕೊಂಡ್ಬಿಟ್ಟಿಯಾ ಅಂತ ಹೇಳಿ ನಾನು ಅವರಿಗೆ ಕೈ ಮುಗಿದೆ. ನಂತರದ ಜೀವನದಲ್ಲಿ ನನಗೆ ಅದ್ಭುತಗಳೇ ನಡೀತಾ ಇದ್ದಾವೆ ಮೇಡಮ್.
ಆ ಮನೆಗ್ ಬಂದು ಸ್ವಲ್ಪ ದಿನಗಳಾದ ನಂತರ ಒಂದು ಹುಡುಗಿ ಹತ್ರ ನಾನು ನಿಮ್ಮ ವ್ರತದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆ. ಆ ಹುಡುಗಿ ಬಾಬಾರವರ ವ್ರತವನ್ನ ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು ಅಂತ ಹೇಳ್ತಾ ಇದ್ಲು. ನಾನು ಅದನ್ನ ಕೇಳಿಸ್ಕೊಳ್ತಾ ನನ್ನ ಎದುರಿಗೆ ಒಂದು ಗಿಡ ಇರೋ ಪಾಟ್ ಇತ್ತು. ಆ ಪಾಟನ್ನ ಹಾಗೆಯೇ ಕೆದರ್ತಾ ಇದ್ದೆ ಒಂದು ಕಡ್ಡಿ ತಗೊಂಡು. ಹಾಗೆ ಅವಳು ಹೇಳೋ ಮಾತನ್ನ ಕೇಳಿಸ್ಕೊಳ್ತಾ ಇದ್ದೆ. ಹೀಗೆ ಗೊತ್ತಲ್ಲ ಸ್ನೇಹಿತರೆ, ನಾವ್ ಯಾರ ಹತ್ರ ಏನಾದ್ರೂ ಮಾತಾಡ್ತಾ ಇದೀವಿ ಅಂದಾಗ ನಮ್ ಎದುರಿಗೆ ಏನಾದ್ರೂ ವಸ್ತುಗಳಿದ್ರೆ ಅದನ್ನ ಏನಾದ್ರೂ ಕೈ ಆಡಿಸ್ತಾ ಇರ್ತೀವಿ, ಇಲ್ಲ ಅಂದ್ರೆ ಅದರಲ್ಲಿ ಏನಾದ್ರೂ ಮಾಡ್ತಾ ಇರ್ತೀವಿ, ಮುಟ್ತಾ ಇರ್ತೀವಿ, ಏನಾದ್ರೂ ಒಂದ್ ಮಾಡ್ತಾ ಇರ್ತೀವಿ. ಅಂದ್ರೆ ಅಷ್ಟು ತಲ್ಲೀನತೆಯನ್ನ ಹೊಂದಿರ್ತೀವಿ ನಾವು ಆ ಮಾತಿನ ಬಗ್ಗೆ. ಹಾಗೆ ನಾನು ಕೂಡ ಆ ಪಾಟನ್ನ ಒಂದು ಕಡ್ಡಿ ತಗೊಂಡ್ ಕೆದರ್ತಾ ಇದ್ದೆ. ಅವಳು ಹೇಳ್ತಾ ಇದ್ಲು. ಇದ್ದಕ್ಕಿದ್ದಾಗೆ ಆಶ್ಚರ್ಯ ಏನಪ್ಪಾ ಅಂದ್ರೆ, ಆ ಪಾಟಲ್ಲಿ ನಮ್ಗೆ ಮಣ್ಣು ಕೆದರದಾಗೆ ಕೆದರದಾಗೆ ನನಗೆ ಒಂದು ಬಾಬಾರವರ ಮೂರ್ತಿನೇ ಸಿಕ್ತು. ನನಗೂ ಕೂಡ ಆಶ್ಚರ್ಯವಾಯ್ತು. ಹಾಗೆ ನಮ್ಮ ಮನೆಯ ಓನರ್ ಮಗಳು ಕೂಡ ಜೊತೆಗೆ ಇದ್ಲು, ಅವಳು ಕೂಡ ತುಂಬಾ ಆಶ್ಚರ್ಯಪಟ್ಲು. ಇದು ಚಮತ್ಕಾರನೋ ಇಲ್ಲ ಬಾಬಾರವರ ಮೂರ್ತಿಯನ್ನ ಅದ್ರಲ್ಲಿ ಯಾರಾದ್ರೂ ಇಟ್ಟಿದ್ರು ಏನು ಅಂತ ನನಗೆ ಗೊತ್ತಿಲ್ಲ. ಒಟ್ಟು ನಾವು ಆ ವಿಚಾರವನ್ನ ಮಾತಾಡ್ಬೇಕಾದ್ರೇನೆ, ಅವಳು ಅದ್ರ ಬಗ್ಗೆ ಹೇಳ್ಬೇಕಾದ್ರೇನೆ, ಚರ್ಚೆ ನಡಿಬೇಕಾದ್ರೇನೆ ಆ ಬಾಬಾರವರ ಮೂರ್ತಿ ನಂಗೆ ಸಿಗ್ಬೇಕು ಅಂತ ಹೇಳಿ ನನ್ನ ಹಣೆ ಬರದಲ್ಲಿ ಬರ್ದಿತ್ತಲ್ಲ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ರಿ. ಅವಳಿಗೆ ಸಿಗ್ಬೇಕು ಅಂತ ಇತ್ತಲ್ಲ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ರಿ ಸ್ನೇಹಿತರೆ. ಹಾಗೆ ಆ ಮೂರ್ತಿನ ನಾನು ಆಮೇಲೆ ಮಣ್ಣಿಂದ ಪೂರ್ತಿ ತೆಗೆದು ಅದನ್ನ ಚೆನ್ನಾಗಿ ತೊಳೆದೆ. ಮೂರ್ತಿ ಎಲ್ಲೂ ವಿಘ್ನ ಆಗಿರ್ಲಿಲ್ಲ. ನಾನು ದುಡ್ಡಿಡುವ ಜಾಗದಲ್ಲಿ ಲಾಕರಲ್ಲಿ ಅದನ್ನ ಇಟ್ಟಿದ್ದೀನಿ ಅಂತ ಹೇಳಿ ಅವ್ರು ಹೇಳಿದ್ರು. ನಾನು ಅಂದೆ ಅವರಿಗೆ ತಮಾಷೆ ಮಾಡಿದೆ, ಓ ಬಾಬಾರನ್ನ ಲಾಕರಲ್ಲೇ ಇಟ್ಕೊಬಿಟ್ಟಿದ್ದೀರಾ ಮೊದ್ಲೇ ತಗೊಂಡೋಗಿ ಅಂತ ಹೇಳಿ ತಮಾಷೆ ಮಾಡಿದೆ. ಇದಾದ್ಮೇಲೆ ಅವರು 7 ದಿನದ ಸಪ್ತಾಹ ಬಗ್ಗೆ ಹೇಳಿದ್ನಲ್ಲ, ಆ ಸಪ್ತಾಹದ ಪೂಜೆಯನ್ನ ಮಾಡಿದ್ರಂತೆ, ಪಾರಾಯಣ ಮಾಡಿದ್ರಂತೆ. 7 ದಿನದ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಿದ ತಕ್ಷಣ, 7 ದಿನ ಮಾಡಿದ ತಕ್ಷಣವೇ ಅವರಿಗೆ ಇದ್ದಕ್ಕಿದ್ದ ಹಾಗೆ ಶಿರಡಿಗೆ ಹೋಗೋ ಅವಕಾಶವೂ ಸಿಕ್ತಂತೆ. ಎಷ್ಟೋ ದಿನಗಳಿಂದ ಅವರು ಬಾಬಾರವರ ಒಂದು ಮೂರ್ತಿ ಬೇಕು, ಮೂರ್ತಿ ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ರಂತೆ. ಅದು ಶಿರಡಿಯಿಂದನೇ ಬಂದಿರ್ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ರಂತೆ. ಬಾಬಾರವರೇ ಅವರಿಗೆ ಸಿಕ್ಕಿದ್ದಾರೆ, ಆದ್ರೂ ಕೂಡ ಅವರ ಹಂಬಲ ಇದು, ನನಗೊಂದು ಶಿರಡಿಯಿಂದ ಮೂರ್ತಿ ತಗೋಬರ್ಬೇಕು ಅಂತ ಹೇಳಿ. ಹಾಗೆ ಈ ತರ ಚರ್ಚೆ ಮಾಡಿದಾಗ ಅವ್ರ ಮನೆ ಓನರ್ ಹೇಳಿದ್ರಂತೆ, ನಾನೇ ತರ್ಸ್ಕೊಡ್ತೀನಿ, ನಾನೇ ತಂದ್ಕೊಡ್ತೀನಿ ಬಿಡು ಅಂತ ಯಾವಾಗ್ಲೂ ಹೇಳೋರಂತೆ. ಆದ್ರೆ 7 ದಿನದ ಸಪ್ತಾಹ, 7 ದಿನದ ಸಚ್ಚರಿತ್ರೆಯ ಸಪ್ತಾಹ ಮುಗಿದ ತಕ್ಷಣ ಇವರೇ ಶಿರಡಿಗೆ ಹೋಗೋ ಹಾಗಾಗಿ ಅವರೇ ಅಲ್ಲಿಂದ ಒಂದು ಬಾಬಾರವರ ಮೂರ್ತಿಯನ್ನ ಮನೆ ಓನರಿಗೆ ತಂದ್ಕೊಡೋ ಅಂತ ಪರಿಸ್ಥಿತಿ, ಆ ಮನೆ ಓನರಿಗೆ ತಂದ್ಕೊಡೋ ಅಂತ ಸಂದರ್ಭ ಒದಗಿ ಬಂತಂತೆ. ಇಲ್ಲೇ ತಿಳ್ಕೊಳ್ರಿ ಸ್ನೇಹಿತರೆ, ಅವರು ನಿನಗ್ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಬಾಬಾರವರು ನಿನಗೆ ಅದ್ರ ಅವಶ್ಯಕತೆ ಇದೆ ಅಂತ ಹೇಳಿ ಅನ್ಕೊಂಡ್ರೇನೋ ಗೊತ್ತಿಲ್ಲ, ಅವ್ರ ಮನೆಗೆ ಮತ್ತೊಂದ್ಸರಿ ನನ್ ಮೂಲಕ ತಂದ್ಕೊಡ ಅಂತ ಪರಿಸ್ಥಿತಿನ ತಂದ್ಕೊಟ್ರು ಅಂತ ಹೇಳಿ ಈ ತರ ನಾವು ಚರ್ಚೆ ಮಾಡಿದ್ವಿ ಅಂತ ಹೇಳಿ ಅದನ್ನು ಕೂಡ ಹಂಚ್ಕೊಂಡ್ರು.
ಸ್ನೇಹಿತರೆ, ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ,
ನಾವು ಸಚ್ಚರಿತ್ರೆ ಪಾರಾಯಣನ ಮಾಡೋದಾಗ್ಲಿ, ಇಲ್ಲವೇ 9 ಗುರುವಾರ ವ್ರತಗಳಲ್ಲಿ ಒಂದು ವಾರದ ವ್ರತವನ್ನ ಬೇರೆಯವರಿಗೋಸ್ಕರ ಮಾಡೋದಾಗ್ಲಿ ಮಾಡಿದ್ರೆ ಖಂಡಿತವಾಗಿಯೂ ಬಾಬಾ ನಮಗೂ ಒಳ್ಳೇದ್ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ, ಅದರಿಂದ ಹೆಚ್ಚು ಫಲ ದೊರೆಯುತ್ತೆ ಅಂತ ಹೇಳಿದ್ದೆ. ಅಂದ್ರೆ ಸ್ವಾರ್ಥ ಬಿಟ್ಟು ನಿಸ್ವಾರ್ಥತೆಯಿಂದ ಇನ್ನೊಬ್ರ ಕಷ್ಟಕ್ಕೆ ಸ್ಪಂದಿಸೋ ರೀತಿಯಲ್ಲಿ ನಾವೊಂದು ಸೇವೆಯನ್ನ ಮಾಡಿದ್ರೆ ಬಾಬಾ ಅದನ್ನ ಮೆಚ್ಚುತ್ತಾರೆ ಅಂತ ಹೇಳಿದ್ದೆ. ಬಾಬನಿಗೆ ಆ ಗುಣ ತುಂಬಾ ಇಷ್ಟ ಅಂತಾನೆ ಹೇಳಿದ್ದೆ ಸ್ನೇಹಿತರೆ. ಅದೇ ರೀತಿ ಇವರು ಅವ್ರ ಮನೆ ಓನರು ಮಗಳಿದ್ದಾಳಲ್ಲ, ಗಂಡಂಗು ಜಗಳ ಆಗಿ ಡೈವರ್ಸಿಗೆ ಅಪ್ಲೈ ಆಗಿತ್ತಂತೆ. ಇವ್ರು ಇದಾರಲ್ಲ, ಆ ಓನರ್ ಮಗಳ ಕಷ್ಟನ ನೋಡಕ್ಕಾಗದೆ, ಅವ್ರ ಅಳೋದನ್ನ ನೋಡಕ್ಕಾಗದೆ, ಅವ್ರಿಗೆ 9 ವರ್ಷದ ಒಬ್ಬ ಮಗಳು ಕೂಡ ಇದ್ಲಂತೆ. ಹಾಗ ಏನೇ ಎಷ್ಟೇ ಆಸ್ತಿ ಏನೇ ಇದ್ರೂನು ಏನಾದ್ರೂ ಒಂದ್ ಸಮಸ್ಯೆಗಳು ಬಂದೋದಾಗ ದುಃಖ ಅನ್ನೋದು ಆವರಿಸ್ಬಿಡುತ್ತಲ್ಲ, ಆ ರೀತಿ ದುಃಖದಲ್ಲಿದ್ದಾಗ ಅದನ್ನ ನೋಡ್ಲಾರ್ದೆ ಇವರು ಕೂಡ ಅವಳ ಹೆಸರಲ್ಲಿ 7 ದಿನದ ಸಪ್ತಾಹ ಮಾಡಿದ್ರಂತೆ, ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡಿದ್ರಂತೆ, 9 ವಾರಗಳ ವ್ರತವನ್ನ ಮಾಡಿದ್ರಂತೆ. ಅವಳ ಕುಟುಂಬ ಒಳ್ಳೇದಾಗ್ಲಿ, ಅವರಿಬ್ರು ಒಂದಾಗ್ಬೇಕು, ಕೋರ್ಟಲ್ಲಿರೋ ಕೇಸಲ್ಲಿ ಇವರಿಗೆ ಬಿಡುಗಡೆ ಆಗ್ಬಾರ್ದು, ಇವರಿಬ್ರು ಏನೇ ಸಮಸ್ಯೆಗಳನ್ನ ಮಾಡ್ಕೊಂಡಿರ್ಲಿ, ಇವರಿಬ್ರು ಒಂದಾಗಿರ್ಲಿ ಅಂತ ಹೇಳಿ ಅವ್ರು ಪ್ರಾರ್ಥನೆ ಮಾಡ್ಕೊಂಡು ಈ ರೀತಿ ಮಾಡಿದ್ರಂತೆ. ಮಾಡಾಯ್ತು, ಅದು ವ್ರತನೂ ಮುಗ್ದಾಯ್ತು, ಹಾಗೆ 7 ದಿನದ ಸಪ್ತಾಹನೂ ಮುಗ್ದಾಯ್ತು. ಯಾವುದೇ ರೀತಿ ಬದಲಾವಣೆಗಳಾಗ್ಲಿಲ್ಲ. ಕೋರ್ಟಲ್ಲಿ ಹಾಗೆ ಕೇಸ್ ಮುಂದುವರಿತಾ ಇತ್ತಂತೆ. ಆದ್ರೂ ಕೂಡ ಇವರು ಯಾಕೋ ನನ್ನ ಪೂಜೆಗೆ ಬಾಬಾ ಫಲ ಕೊಡ್ಲಿಲ್ಲ ಅಂತ ಹೇಳಿ ಅನ್ಕೊಂಡ್ರು, ಸುಮ್ನೆ ಆ ವಿಚಾರವನ್ನ ಮರ್ತೇ ಬಿಟ್ಟಿದ್ರಂತೆ. ಇತ್ತೀಚೆಗೆ ಮೊನ್ನೆ ಮೊನ್ನೆ ಆ ಓನರ್ ಬಂದು ಒಂದ್ ದಿವಸ ಇವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರಂತೆ, ಅಯ್ಯೋ ನನ್ ಮಗಳದ್ದು ಈ ತರ ಆಗಿತ್ತಲ್ಲ, ಕೋರ್ಟ್ ಇಬ್ರು ಡೈವರ್ಸ್ ವಿಚಾರ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇತ್ತಲ್ಲಮ್ಮ, ಅಳಿಯ ಇದ್ದಕ್ಕಿದ್ದ ಹಾಗೆ ತೀರ್ಮಾನವನ್ನ ಬದಲಾಯಿಸ್ಕೊಂಡು ನಾವಿಬ್ರು ಒಂದಾಗಿರ್ತೀವಿ ಅಂತೇಳಿ ಒಪ್ಕೊಂಡು ಕೋರ್ಟಿಂದ ಕೇಸನ್ನ ವಾಪಸ್ ತಗೊಂಡಿದ್ದಾರೆ ಅಂತ ಹೇಳಿ ಇವ್ರ ಹತ್ರ ಬಂದು ಹೇಳಿದಾಗ ಇವರಿಗೆ ತಕ್ಷಣ ತುಂಬಾ ಖುಷಿ ಆಗ್ಬಿಡ್ತಂತೆ. ಕ್ಷಣವೇ ಇವ್ರು ಒಳಗೋಡ್ ಬಂದು ಬಾಬಾರವರ ಮುಖವನ್ನೇ ನೋಡಿದ್ರಂತೆ. ಬಾಬಾ, ನಾನೇ ಆ ವಿಚಾರವನ್ನ ಮರ್ತ್ ಬಿಟ್ಟಿದ್ದೆ, ಯಾಕೋ ನೀವು ನನ್ನ ಪೂಜೆಗೆ ಫಲ ಕೊಡ್ಲಿಲ್ಲ ಅಂತ ಹೇಳಿ ಅನ್ಕೊಂಡು ತಿಳಿದು ನಾನು ಆ ವಿಚಾರವನ್ನ ಮರ್ತ್ ಬಿಟ್ಟಿದ್ದೆ. ನೋಡಿದ್ರೆ ನೀವು ಹೇಳ್ದ ಹಾಗೆ ಮಾತನ್ನ ಉಳಿಸ್ಕೊಳ್ಬಿಟ್ರಿ, ನೀವು ಪ್ರಾರ್ಥನೆಯನ್ನ ಶುದ್ಧವಾದ ರೀತಿಯಲ್ಲಿ ಮಾಡಿ ಬಿಟ್ರು ಕೂಡ, ಆದ್ರೆ ನೀವು ಮಾಡಿದ ಪ್ರಾರ್ಥನೆ ಶುದ್ಧವಾಗಿದ್ರೆ ಅದು ಫಲ ತಡವಾಗ್ತಾ ಇದೆ ಅಂದ್ರೆ ನಾನು ಅಲ್ಲೇ ಎಲ್ಲ ಸರಿ ಮಾಡ್ತಾ ಇದ್ದೀನಿ, ಅದನ್ನ ನಾನು ಕೊಟ್ಟೇ ಕೊಡ್ತೀನಿ, ನಿಮ್ಮ ಪ್ರಾರ್ಥನೆಗೆ ಪ್ರತಿಯಾಗಿ ಫಲವನ್ನ ಕೊಟ್ಟೇ ಕೊಡ್ತೀನಿ ಅನ್ನೋ ಮಾತನ್ನ ಉಳಿಸ್ಕೊಂಡ್ಬಿಟ್ರಲ್ಲ ಅಂತೇಳಿ ಅವರು ಬಾಬಾರವರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರಂತೆ. ಇದನ್ನು ಕೂಡ ಹೇಳ್ಕೊಂಡ್ರು. ಹಾಗೆ ಇನ್ನೊಬ್ರಿಗೆ ತುಂಬಾ ಮಂಡಿ ನೋವಿತ್ತಂತೆ, ಕಾಲ್ ನೋವಿತ್ತಂತೆ, ಹಿಂಬಡಿ ನೋವಿತ್ತಂತೆ. ಕೂತ್ಕೊಂಡ್ರೆ ಎಪ್ಸಕ್ಕೆ ಒಬ್ರು ಬೇಕಾಗಿತ್ತಂತೆ, ಎದ್ರೆ ಮಲಗ್ಸಕ್ಕೆ ಒಬ್ರು ಬೇಕಾಗಿತ್ತಂತೆ. ಈ ರೀತಿ ಸ್ಥಿತಿ ಉಂಟಾಗಿತ್ತಂತೆ. ಅವರು ನೋವನ್ನ ನೋಡಕ್ಕಾಗ್ದೇನು ಕೂಡ ಅವರಿಗೂ ಸಹ ಅವರು ನೋವು ನಿವಾರಣೆ ಆಗ್ಲಿ ಅಂತ ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವರು 7 ದಿನದ ಸಪ್ತಾಹ ಮಾಡಿ ಪೂಜೆಯನ್ನ ವ್ರತವನ್ನ ಆಚರಿಸಿದ್ರಂತೆ ಸ್ನೇಹಿತರೆ. ಅವರಿಗೆ ಆಪರೇಷನ್ ಮಾಡ್ಬೇಕು, ಅವಾಗ್ಲೇ ಸಹಿ ಹುಷಾರಾಗೋದು ಅಂತ ಏನು ವೈದ್ಯರು ಹೇಳಿದ್ರಲ್ಲ, ಖಂಡಿತವಾಗಿಯೂ ಅವ್ರು ಯಾವುದೇ ರೀತಿ ಆಪರೇಷನ್ ಇಲ್ದೇನೆ ಈಗ ಗುಣಮುಖರಾಗಿದ್ದಾರಂತೆ. ಒಬ್ರೇ ಓಡಾಡ್ತಾರಂತೆ, ಚೆನ್ನಾಗಿ ಓಡಾಡ್ತಾರಂತೆ, ಹಾಗೆ ಒಬ್ರೇ ಕುತ್ಕೊಳ್ತಾರೆ, ಒಬ್ರೇ ಎದ್ದೇಳ್ತಾರಂತೆ. ಅಷ್ಟು ಸುಧಾರಣೆಯನ್ನ ಕಂಡಿದೆ ಅಂತೆ. ಅವರು ಇವ್ರ ಮನೆಗೆ ಬಂದಾಗ್ಲೆಲ್ಲ ಇವರು ಅವರಿಗೆ ಕೊಡೋ ಆಹಾರದಲ್ಲಾಗಿರ್ಬೋದು, ನೀರಲ್ಲಾಗಿರ್ಬೋದು, ಅವ್ರಿಗೆ ಹೇಳಿನೇ ಇದು ಬಾಬಾರವರ ಉದಿ ಪ್ರಸಾದ, ಇದನ್ನ ತಗೊಂಡ್ರೆ ತುಂಬಾ ಒಳ್ಳೇದಾಗತ್ತೆ, ನಿಮ್ಗೆ ಶಕ್ತಿ ಬರುತ್ತೆ ಅಂತ ಹೇಳಿ ಅವ್ರ ಎದುರಿಗೆ ಹೇಳಿ ಅದ್ ಪ್ರಸಾದವನ್ನ ಬೆರೆಸಿ ಆ ತಿಂಡಿನಾಗ್ಲಿ ಆ ನೀರನ್ನಾಗ್ಲಿ ಕೊಡ್ತಾರಂತೆ. ಖಂಡಿತ ಅವರಿಗೂ ಒಳ್ಳೇದಾಗಿದೆ ಅಂತ. ಅವರಿಗೂ ಕೂಡ ಇವರು ಶಿರ್ಡಿಯಿಂದ ಬಾಬಾರವರ ಒಂದು ಮೂರ್ತಿಯನ್ನ ತಂದ್ಕೊಟ್ಟಿದ್ದಾರಂತೆ. ಅದನ್ನ ಇಟ್ಕೊಂಡು ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ. ಈ ರೀತಿ ಹೇಳಿದ್ರು. ಅಂದ್ರೆ ಕೆಲವೊಂದ್ಸರಿ ನಾವು ಎಷ್ಟೋ ಪ್ರಯತ್ನ ಪಡ್ತಾ ಇರ್ತೀವಿ ಯಾವ್ದೋ ಒಂದ್ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ, ಮನುಷ್ಯರಿಂದ ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಎಷ್ಟೇ ವೈದ್ಯರನ್ನ ನಂಬಿ ಚಿಕಿತ್ಸೆಯನ್ನ ತಗೊಳ್ತಾ ಇರ್ತೀವಿ, ಆದ್ರೆ ಭಗವಂತನ ಆಶೀರ್ವಾದನೂ ಇರ್ಲೇಬೇಕಾಗತ್ತೆ ಸ್ನೇಹಿತರೆ. ಪ್ರಾರ್ಥನೆನೂ ಇರ್ಬೇಕು, ಆಶೀರ್ವಾದನೂ ಇರ್ಬೇಕು, ನಮ್ಮ ಪುಣ್ಯನೂ ಇರ್ಬೇಕು, ನಮ್ಮ ಕರ್ಮಗಳು ಸಹ ಶುದ್ಧವಾಗಿರ್ಬೇಕು. ಆಗ ನಾವ್ ಏನು ಚಿಕಿತ್ಸೆ ತಗೊಳ್ತಾ ಇರ್ತೀವಲ್ಲ ಅದಕ್ಕೆ ಫಲ ಸಿಗತ್ತೆ.
ಈಗ ನೋಡ್ರಿ, ಉದಾಹರಣೆಯಾಗಿ ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ದಂಗಾಗಿರುತ್ತೆ, ಇಲ್ಲ ಡೆಲಿವರಿ ನೋವು ಶುರುವಾಗಿರುತ್ತೆ. ನಾವು ಮೊದ್ಲು ನೆನ್ಸೋದನ್ನ ಡಾಕ್ಟರ್ನಲ್ಲ, ಮೊದ್ಲು ನೆನ್ಸೋದನ್ನ ದೇವ್ರನ್ನ ಅಲ್ವಾ ಸ್ನೇಹಿತರೆ? ನಾವು ನಂಬಿದ ದೇವ್ರನ್ನ, ನಾವು ಯಾವ ದೇವ್ರನ್ನ ಇಷ್ಟ ದೇವರನ್ನಾಗಿ ಆರಾಧನೆ ಮಾಡ್ತಾ ಇರ್ತೀವಲ್ಲ, ಆ ದೇವ್ರನ್ನ ಮೊದ್ಲು ನೆನೆಸ್ತೀವಿ. ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಕೂಡ ಮಾಡ್ತಾ ಇರ್ತೀವಿ, ಶುದ್ಧ ಮನಸ್ಸಿನಿಂದ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಿರ್ತೀವಲ್ಲ, ಆ ಪ್ರಾರ್ಥನೆ ಅವರ ಪ್ರಯತ್ನ ಎರಡು ಸೇರಿದಾಗ ಪ್ರಕೃತಿ ಕೂಡ ನಮಗೆ ಸ್ಪಂದಿಸುತ್ತೆ, ಈ ಸೃಷ್ಟಿ ಕೂಡ ಸ್ಪಂದಿಸುತ್ತೆ. ಅಯ್ಯೋ, ಎಷ್ಟು ನಿಸ್ವಾರ್ಥದಿಂದ ಇವಳು ಇನ್ನೊಬ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾಳ. ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಯಾರೇ ಆಗಿರ್ಲಿ, ಅವ್ರ ಪರವಾಗಿ ನಾವು ಒಂದು ಶುದ್ಧವಾದ ಪ್ರಾರ್ಥನೆಯನ್ನ ಮಾಡ್ತಿದೀವಿ ಅಂದ್ರೆ ಆ ನಮ್ಮ ನಿಷ್ಕಲ್ಮಶ ಭಾವದ ಒಂದು ಭಾವನೆಗೆ ಈ ಪ್ರಕೃತಿ ಸ್ಪಂದಿಸುತ್ತೆ ಸ್ನೇಹಿತರ. ಹಾಗಾಗಿ ನಮ್ಮ ಪ್ರಾರ್ಥನೆ ಬೇಗನೆ ಫಲ ಕೊಡುತ್ತೆ ಕೆಲವೊಂದು ಸಮಯದಲ್ಲಿ. ಹಾಗೆ ಇವ್ರ ಜೀವನದಲ್ಲೂ ಆಗಿರೋದು, ಇವರು ತಮಗೋಸ್ಕರನೂ ಪ್ರಾರ್ಥನೆ ಮಾಡಿದ್ದಾರೆ, ಹಾಗೆ ಇವರು ಇನ್ನೊಬ್ರು ನೋವನ್ನ ನೋಡಕ್ ಆಗ್ದೇನೂ ಕೂಡ ಅವ್ರ ಪರವಾಗಿ ಇವ್ರು ಪ್ರಾರ್ಥನೆ ಮಾಡಿದ್ರು, ಅವರಿಗೂ ಸಹ ಕಾಲ್ ನೋವು ಗುಣ ಆಯ್ತು. ಹಾಗೆ ಅವರಿಬ್ರು ಗಂಡ ಹೆಂಡತಿ ಬೇರೆ ಆಗಿದ್ದನ್ನ ನೋಡಿ ಇನ್ನೊಬ್ರಾದ್ರೆ ಆಡ್ಕೊಳ್ತಾರೆ. ಆ ಸ್ನೇಹಿತರೆ, ಇವ್ರ ಮನೆ ಓನರಿಗೆ ಬೆಂಗಳೂರಲ್ಲಿ ತುಂಬಾ ಮನೆಗಳಿದಾವಂತೆ, ತುಂಬಾ ಅಪಾರ್ಟ್ಮೆಂಟ್ಗಳಿದಾವಂತೆ ಅವರವು. ಆದ್ರೆ ಇನ್ನೊಬ್ರಾಗಿದ್ರೆ ಏನ್ ಆಡ್ಕೊಳ್ತಿದ್ರು ಹೇಳ್ರಿ, ಅಯ್ಯೋ ಅವ್ರಿಗೆ ಎಷ್ಟಿದ್ರೆ ಏನ್ರಿ, ಅವ್ರ ಮಗಳ ಜೀವನನೇ ಸರಿ ಇಲ್ಲ ಅಂತ ಹೇಳಿ ಆಡ್ಕೊಳೋ ಅಂತ ಜನನೇ ಜಾಸ್ತಿ ಈಗಿನ ಕಾಲದಲ್ಲಿ. ಆದ್ರೆ ಇವ್ರು ಅವ್ರ ಮನೇಲಿ ಬಾಡಿಗೆಗಿರೋದು, ಆದ್ರೂ ಕೂಡ ಅವ್ರ ಮಗಳ ಜೀವನ ಸರಿಯಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡ್ರು. ಬಾಬಾ ಅವ್ರ ಪ್ರಾರ್ಥನೆಗೆ ಒಲಿದ್ರು. ಅವ್ರ ಮನೆ ಓನರ್ ಕೂಡ ಬಾಬಾರವರ ಭಕ್ತರೇ ಆಗಿದ್ರು. ಹಾಗಾಗಿ ತಾನೇ ಅವರ ಅಪಾರ್ಟ್ಮೆಂಟಿಗೆ ದ್ವಾರಕಾಮಾಯಿ ಅಂತ ಹೇಳಿ ನಾಮಕರಣ ಮಾಡಿರೋದು. ದ್ವಾರಕಾಮಾಯಿಯಲ್ಲಿ ವಾಸಿಸೋ ಜನರ ಮನಸ್ಸು ಯಾವಾಗ್ಲೂ ಶುದ್ಧವಾಗೇ ಇರುತ್ತೆ. ಹಾಗಾಗಿ ಇವ್ರ ಮನಸ್ಸು ಶುದ್ಧವಾಗಿತ್ತು, ಇವ್ರ ಮನಸ್ಸಿನ ಪ್ರಾರ್ಥನೆಯು ಶುದ್ಧವಾಗಿತ್ತು. ಹಾಗಾಗಿ ಇವ್ರು ಅವ್ರ ಓನರಿಗೆ ಒಳ್ಳೆಯದನ್ನ ಬಯಸಿದ್ರು, ಅದು ಕೂಡ ಫಲ ಸಿಕ್ತು. ಈಗ ಅವರಿಬ್ರು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದಾರಂತೆ. ಯಾರಿಗಾದ್ರೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಒಬ್ರಿಗೆ ಕೆಟ್ಟದಾದ್ರೆ, ಕೆಟ್ಟದ್ ಬಯಸಿದ್ರೆ ನಮ್ಗೆ ಸಿಗೋದಾದ್ರೂ ಲಾಭ ಏನು ಅಲ್ವಾ? ಕೆಟ್ಟದೇ ಸಿಗತ್ತೆ. ಅದೇ ಮಕ್ಳಿಗಾಗಿರ್ಬೋದು, ನಮ್ಗಾಗಿರ್ಬೋದು. ಆದ್ರೆ ಅದ್ರ ಫಲ ಅಂತೂ ನಮಗೆ ಮುಂದೆ ಸಿಕ್ಕೇ ಸಿಗತ್ತೆ. ಯಾಕಂದ್ರೆ ನಾವು ಬೀಜ ಬಿತ್ತಿರೋದೇ ಅಂತದಲ್ಲ, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು. ನಮ್ಮ ಯಾವ ರೀತಿ ಬೀಜ ಬಿತ್ತೀವೋ ಅದೇ ರೀತಿ ಫಲವನ್ನ ಉಣ್ತೀವಿ. ಅದೇ ರೀತಿ ಇವರಿಗೂ ಕೂಡ ಎರಡು ಹೆಣ್ಮಕ್ಳಿದಾರಂತೆ. ಖಂಡಿತವಾಗಿ ಅವ್ರ ಮಕ್ಕಳ ಭವಿಷ್ಯಕ್ಕೆ ಇವ್ರು ಪುಣ್ಯವನ್ನ ಸಂಪಾದನೆ ಮಾಡಿಟ್ಟಂಗಾಯ್ತು ಅಂತಾನೆ ನಾನು ಇವ್ರಿಗೆ ಹೇಳ್ದೆ. ಯಾಕೊತ್ತಾ, ಅವರಿಗೂ ಎರಡು ಹೆಣ್ಮಕ್ಳಿದಾವೆ. ಈಗ ಮುಂದೆ ಅವ್ರ ಜೀವನದಲ್ಲಿ ಏನೋ ಒಂದು ಸಣ್ಣ ಬಿರುಕುಗಳು ಮೂಡಿದ್ವು ಅಂತಾನೆ ಇಟ್ಕೊಳ್ರಿ. ಆ ಸಂದರ್ಭದಲ್ಲಿ ಅವರಮ್ಮ ಇವತ್ತು ಮಾಡಿದ ಸೇವೆಯ ಪುಣ್ಯ ಇದೆಯಲ್ಲ, ಒಬ್ರು ಗಂಡ ಹೆಂಡತಿ ಒಂದ್ ಮಾಡಿರೋದಾಗ್ಲಿ, ಒಬ್ರು ನೋವಿಗೆ ಸ್ಪಂದಿಸಿ ಒಂದು ವ್ರತವನ್ನ ಆಚರಿಸಿದ್ದಾಗ್ಲಿ, ಈ ರೀತಿ ಒಂದು ನಿಸ್ವಾರ್ಥತೆಯಿಂದ ಏನ್ ನಡ್ಕೊಂಡಿದಾರಲ್ಲ, ಮುಂದೆ ಅವ್ರ ಮಕ್ಕಳ ಜೀವನದಲ್ಲಿ ಏನಾದ್ರೂ ಒಂದು ಸಮಸ್ಯೆ ಬಂದು ನಿಲ್ತು ಅಂದ್ರೆ ಈ
ಆ ಸಮಯದಲ್ಲಿ ನಾವಿರ್ಲಿ ಬಿಡ್ಲಿ ಅವ್ರ ಜೊತೆಗೆ
ಪುಣ್ಯ ಹೋಗಿ ಆ ಸಂದರ್ಭದಲ್ಲಿ ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಇದೇ ನಾವು ಈಗ ಏನು ಬಿತ್ತಿತೀವಲ್ಲ ಬೀಜ, ಅದ್ರ ಫಲವನ್ನ ನಾವೇ ಉಣ್ಬೇಕು ಅಂತ ಇಲ್ಲ, ನಮ್ಮ ಮಕ್ಕಳು ಕೂಡ ಊಟ ಮಾಡ್ಬೋದು. ಹಾಗೆ ಇನ್ನೊಂದು ಪವಾಡ ಏನಪ್ಪಾ ಅಂದ್ರೆ, ನಾನು ಶಿರ್ಡಿಗೆ ಹೋಗ್ತಾ ಇದ್ದೀನಿ ಇವಾಗ ಅಂತ ಹೇಳಿ ಫೋನ್ ಮಾಡಿದ್ರಂತೆ. ಆಗ ಇವರು ಆಗ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿದ್ರಂತೆ. ಹಾಗೆ ನನಗೊಂದು ಮೂರ್ತಿ ತರಕಾದ್ರೆ ತಗೊಂಡ್ ಬರ್ರಿ ಅಂತಲೂ ಹೇಳಿದ್ರಂತೆ. ಆಯ್ತು, ನಾನು ವಿಡಿಯೋ ಕಾಲ್ ಮಾಡ್ತೀನಿ ಶಿರ್ಡಿಗೆ ಹೋಗಿ, ನಿಮ್ಗೆ ಯಾವ ರೀತಿ ಮೂರ್ತಿ ಬೇಕು ಹೇಳ್ರಿ, ನಾನು ತಂದ್ಕೊಡ್ತೀನಿ ಅಂತ ಹೇಳಿದ್ರಂತೆ. ಅಲ್ಲಿಗೆ ಹೋದ್ಮೇಲೆ ಅವರು ನೆನ್ಪಿಟ್ಕೊಂಡು ವಿಡಿಯೋ ಕಾಲ್ ಮಾಡಿದ್ರಂತೆ. ಹಾಗೆ ಅವರು 15 ಕೆಜಿ ಭಾರ ಇರೋ ಒಂದು ಮೂರ್ತಿಯನ್ನ ತಂದ್ಕೊಟ್ಟಿದಾರಂತೆ. ಅದನ್ನೇ ಅವರು ದಿನನಿತ್ಯ ಇಟ್ಟು ಪೂಜೆ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ.
ಸ್ನೇಹಿತರೆ, ಮುಂದೆ ವಿಡಿಯೋದಲ್ಲಿ ಪ್ಲೇ ಆಗ್ತಾ ಇರೋ ಮೂರ್ತಿಯ ಪೂಜೆಯ ಫೋಟೋ ಅವ್ರ ಮನೆಯದ್ದೇ ಆಗಿದೆ ಸ್ನೇಹಿತರೆ. ಅವ್ರು ಕಳಿಸಿದ್ರು, ಅದನ್ನೇ ನಾನು ಈ ವಿಡಿಯೋದ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ.
ಮೊದಲನೇ ಬಾರಿ ಇವರು 7 ದಿನದ ಸಪ್ತಾಹ ಮಾಡಿ ಶಿರ್ಡಿಗೆ ಹೋಗೋ ಅವಕಾಶ ಸಿಕ್ತಲ್ಲ, ಆಗ ಹೋದಾಗ ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಅಲ್ಲಿ ಊಟ ತುಂಬಾ ಚೆನ್ನಾಗಿರತ್ತೆ, ಅಲ್ಲಿ ವಾತಾವರಣನೂ ತುಂಬಾ ಚೆನ್ನಾಗಿರತ್ತೆ, ಹೋಗಿ ಊಟ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ನಲ್ಲ, ಅದೇ ತರ ಇವರು ಊಟಕ್ಕೆ ಹೋಗೋಣ ಅಂತ ಹೇಳಿ ಕೇಳಿದ್ರಂತೆ ಹೋದಾಗ. ಅಂದ್ರೆ ಇವ್ರೊಂದು 25 ಜನ ಒಟ್ಟಾಗಿ ಹೋಗಿದ್ರಂತೆ. ಆದ್ರೆ ಅವರು ತುಂಬಾ ದೂರ ಆಗತ್ತೆ ಅಂತ ಹೇಳ್ಬಿಟ್ರಂತೆ. ಈ ಹೋಟೆಲಲ್ಲೇ ಊಟ ಮಾಡೋಣ ಅಂತ ಹೇಳಿದ್ರಂತೆ. ಸ್ನೇಹಿತರೆ, ಒಂದಂತೂ ನೆನ್ಪಿಟ್ಕೊಳ್ರಿ, ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋದಾಗ್ಲೂ ಕೂಡ ಅಲ್ಲಿ ಪ್ರಸಾದ ಸಿಗೋದೇ ಪುಣ್ಯ. ಅಲ್ಲಿಗೆ ಹೋಗಿರ್ತೀವಿ ಅಂದ್ರೆ ಆ ಪ್ರಸಾದವನ್ನು ಸಹ ನಾವು ತಗೊಂಡ್ ಬರ್ಲೇಬೇಕು. ಅದೇ ನಮಗೆ ಸಂಜೀವಿನಿ ಔಷಧಿ ಸ್ನೇಹಿತರೆ. ಆ ಮಾತನ್ನ ಮರಿಬೇಡ್ರಿ. ದೂರ ಆಯ್ತು ಅಂತ ಹೇಳಿ ಇವ್ರು ಬಿಟ್ಬಿಟ್ರಲ್ಲ, ಅದು ದೂರ ಇಲ್ಲ ಸ್ನೇಹಿತರೆ. ಏನೋ ನಾವು ಮನೆಯಲ್ಲಿ ರಾತ್ರಿ ಊಟ ಮಾಡಿ ಸ್ವಲ್ಪ ವಾಕ್ ಮಾಡ್ತೀವಲ್ಲ, ಆ ರೀತಿ ಸ್ವಲ್ಪ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋದ್ರೆ ಊಟ ಇದೆ. ಇನ್ನೊಂದೇನಪ್ಪಾ ಅನುಕೂಲ ಇದೆ ಅಂದ್ರೆ, ಟ್ರಸ್ಟ್ ಮೂಲಕನೇ ಅಲ್ಲಿಗೆ ಫ್ರೀ ಆದ ಬಸ್ಗಳಿದಾವೆ. ಅವು ಮುಂದೆ ಬಂದ್ ನಿಲ್ತವೆ, ಗೊತ್ತಾಗಲ್ಲ. ಅಲ್ಲಿ ಯಾರಿಗಾದ್ರೂ ವಿಚಾರ ಮಾಡಿ ತಿಳ್ಕೊಬೇಕು ನೀವು. ಫ್ರೀಯಾಗಿ ಅವ್ರ ದಿನನಿತ್ಯದ ಕೆಲಸ ಅದೇ, ಫ್ರೀಯಾಗಿ ಇಲ್ಲಿಂದ ಭಕ್ತರನ್ನ ಊಟದ ಹಾಲಿಗೆ ಕರ್ಕೊಂಡೋಗಿ ಬಿಟ್ಟು ಬರೋದು, ಅಲ್ಲಿಂದ ಮತ್ತೆ ಇಲ್ಲಿಗೆ ಬರೋದು, ಇಲ್ಲಿಂದ ಅವರನ್ನ ಮತ್ತೆ ಅಲ್ಲಿ ಕರ್ಕೊಂಡೋಗೋದು, ಇದೇ ರೀತಿ ಆ ಬಸ್ಗಳ ವ್ಯವಸ್ಥೆ ಇದೆ. ಹಾಗಾಗಿ ಅದು ತಿಳಿದಿರಲ್ಲ ಅಷ್ಟೇ. ಇನ್ನೊಂದ್ಸರಿ ಯಾರಾದ್ರೂ ಹೋಗೋರಿದ್ರೆ ಆ ರೀತಿ ವ್ಯವಸ್ಥೆ ಇದೆ, ನೋಡ್ಕೊಂಡು ವಿಚಾರ ಮಾಡ್ಕೊಂಡು ಹೋದ್ರೆ ಆಯ್ತು. ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದು ಏನ್ ಮೇನ್ ರೋಡಿಗೆ ನಿಂತ್ಕೊಳ್ತೀರಲ್ಲ, ಆ ರೋಡಲ್ಲೇ ಆ ಬಸ್ಗಳ ವ್ಯವಸ್ಥೆ ಇದೆ. ಅಲ್ಲಿ ಯಾರಿಗಾದ್ರೂ ವಿಚಾರ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಆಗ ಇವರು ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಅಲ್ಲೇ 5 ರೂಪಾಯಿಗೆ ಏನ್ ತಿಂಡಿ ಸಿಗುತ್ತೆ ಅನ್ನಲ್ಲ, ಅಲ್ಲೇ ತಿಂಡಿನೇ ತಗೊಂಡ್ರಂತೆ. ಹಾಗೆ 2 ರೂಪಾಯಿ ಕೊಟ್ಟು ಟೀನು ಕುಡಿದ್ರಂತೆ. ಹಾಗೆ 5 ರೂಪಾಯಿ ತಿಂಡಿಯಲ್ಲಿ ಪೂರಿ ಮತ್ತೆ ಸಾಗು ಸಿಕ್ಕಿತ್ತಂತೆ ಇವರಿಗೆ ಅಂತ ಹೇಳಿ ತುಂಬಾ ಚೆನ್ನಾಗಿತ್ತು ವ್ಯವಸ್ಥೆ ಅಂತ ಹೇಳಿದ್ರು. 2 ರೂಪಾಯಿ ಈಗ 25 ಜನ ಸ್ನೇಹಿತರೆ, ನೀವೇ ಅರ್ಥ ಮಾಡ್ಕೊಡ್ರಿ, 25 ಜನ ಟೀ ಕುಡಿಲಿಕ್ಕೆ ಅಂತ ಹೇಳಿ ಒಂದು ಹೋಟ್ಲಿಗೆ ಹೋದ್ರೆ, ಟೀ ಕಾಫಿ ಕುಡಿಲಿಕ್ಕೆ, ಹಾಲು ಕುಡಿಲಿಕ್ಕೆ ಅಂತ ಹೇಳಿ ಒಂದು ಹೋಟೆಲಿಗೆ ಹೋದ್ರೆ ಎಷ್ಟು ದುಡ್ಡಾಗತ್ತೆ? ಅದೇ 2 ರೂಪಾಯಿದಲ್ಲಿ ಸಿಗುತ್ತೆ ಅಂದ್ರೆ ಅಷ್ಟು ಜನ ಅಲ್ಲೇ ನಿಂತ್ಕೊಂಡು ಟೀ ಕುಡಿದ್ರೆ ಆ ಟೀಗೂ ಈ ಟೀಗೂ ಏನು ವ್ಯತ್ಯಾಸ ಇಲ್ಲ. ಟೀ ಚೆನ್ನಾಗಿರತ್ತೆ, ಎಲ್ಲಾ ಕಡೆನೂ ಚೆನ್ನಾಗಿರತ್ತೆ. ಏನಪ್ಪಾ ಕುತ್ಕೊಂಡು ಕುಡಿಯೋ ಜಾಗಗಳು ಬೇರೆ ಬೇರೆ ಇರ್ತಾವಷ್ಟೇ, ಟೀ ಅದೇ ಟೀನೇ ಸ್ನೇಹಿತರೆ. ನಾವು 3 ದಿನಗಳ ಕಾಲ ಅಲ್ಲಿದ್ವಿ. 3 ದಿನನೂ ಬಾಬಾರವರ ದರ್ಶನವನ್ನ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ಮುಖ ದರ್ಶನವನ್ನು ಮಾಡಿದ್ವಿ. ನೀವು ಹೇಳಿದ ಪ್ರತಿಯೊಂದು ಮಾತು ನನಗೆ ನೆನಪಾಯ್ತು. ಹಾಗಾಗಿ ಮುಖ ದರ್ಶನದ ಹತ್ರನೂ ಕುತ್ಕೊಂಡು ನಾನು ಪ್ರಾರ್ಥನೆ ಮಾಡ್ಕೊಂಡೆ. ಹಾಗೆ ಬೇವಿನ ಮರವನ್ನು ನಾನು ಸುತ್ತಿದೆ. ನನಗೂ ಒಂದ್ 3 ಎಲೆಗಳು ಸಿಕ್ಕು. ಅದ್ರಲ್ಲಿ ನಾನೊಂದು ಎಲೆ ಇಟ್ಕೊಂಡು ಬೇರೆಯವರಿಗೂ ಎಲೆಗಳನ್ನ ಕೊಟ್ಟೆ. ಆ ಮರವನ್ನ ಸುತ್ತಬೇಕಾದ್ರೂ ಕೂಡ ನಾನು ನಿಮ್ಮನ್ನ ನೆನಪು ಮಾಡ್ಕೊಂಡೆ ಅಂತ ಅಂದ್ರಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ಎಲ್ಲಿ ಆ ನೆಲದಲ್ಲಿ, ಆ ಶಿರಡಿಯ ಪುಣ್ಯ ಸ್ಥಳದಲ್ಲಿ, ಬಾಬಾರ ಸನ್ನಿಧಾನದಲ್ಲಿ ನನ್ನ ನೆನಪಾದ್ರೂ ಅವ್ರು ಮಾಡ್ಕೊಂಡ್ರಲ್ಲ, ಅದಕ್ಕಿಂತ ಇನ್ನೇನ್ ಪುಣ್ಯ ಸಿಗ್ಬೇಕು ಹೇಳ್ರಿ ಸ್ನೇಹಿತರೆ. ಖುಷಿ ಆಯ್ತು ನನಗೂ. ಈ ವಿಡಿಯೋ ಮೂಲಕ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಪ್ರತಿಯೊಂದು ಜಾಗದಲ್ಲೂ ಓಡಾಡ್ಬೇಕಾದ್ರೂ ನೀವು ಹೇಳೋ ಪ್ರತಿಯೊಂದು ಮಾತುಗಳು ಸಹ ನನಗೆ ನೆನಪಾಯ್ತು. ನೀವು ಯಾವ ರೀತಿ ಎಲ್ಲ ಹೇಳಿದ್ರಲ್ಲ ಅದೇ ರೀತಿ ಅನುಭವಗಳಾಯ್ತು. ಅದೇ ರೀತಿ ಆ ಜಾಗಕ್ಕೆಲ್ಲ ಹೋದಾಗೆಲ್ಲ ನನಗೆ ನಿಮ್ದೇ ನೆನಪಾಗ್ತಾ ಇತ್ತು ಅಂತ ಅವ್ರು ಹೇಳಿದ್ರು. ಊಟ ಒಂದೇ ಮಿಸ್ ಆಗಿದ್ದು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಯಾವುದೇ ಕಾರಣಕ್ಕೂ ಊಟ ಮಿಸ್ ಮಾಡ್ಕೊಳ್ಬಾರ್ದಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ರೆ ಇನ್ನೊಂದ್ಸರಿ ಹೋದಾಗ ಆ ತರ ಮಾಡ್ಕೋಬೇಡ್ರಿ ಅಂತ ಹೇಳ್ದೆ.
ಇಲ್ಲಿಂದ ಅಲ್ಲಿಗೆ ಹೋಗಿರ್ತೀವಿ, ಕಷ್ಟಪಟ್ಟು ಇಷ್ಟಪಟ್ಟು ಬಾಬಾ ನೋಡ್ಬೇಕು ಅಂತ ಹೋಗಿರ್ತೀವಿ. ಬಾಬಾನನ್ನು ಸಂಪೂರ್ಣವಾಗಿ ಒಳ್ಳೆ ರೀತಿಯಲ್ಲಿ ದರ್ಶನ ಮಾಡ್ತೀವಿ. ಅಲ್ಲಿ ನಾವು ಪ್ರಸಾದವನ್ನ ಸ್ವೀಕರಿಸಿದ್ರೆ ಅವ್ರ ಕೈಯಲ್ಲೇ ನಾವು ಊಟ ಮಾಡ್ದ ಹಂಗೆ ಸ್ನೇಹಿತರೆ. ಯಾಕಂದ್ರೆ ಅವರೇ ತಮ್ಮ ಕೈಯಾರೆ ಅಡಿಗೆ ಮಾಡಿ ಎಲ್ಲರಿಗೂ ಬಡಿಸ್ತಿದ್ರು. ಹಾಗಾಗಿ ಆ ನೆನಪು ನಮಗೆ ಬರುತ್ತೆ ಅಲ್ವಾ. ಹಾಗಾಗಿ ನಾವು ಊಟವನ್ನ ಮಿಸ್ ಮಾಡ್ಕೊಂಡ್ ಬರ್ಬೇಡ್ರಿ. ಹಾಗೆ ಊಟದ ಹಾಲೆ ಎದುರುಗಡೆನೆ ಬಾಬಾರವರ ಈ ದೊಡ್ಡ ಸ್ಟ್ಯಾಚು ಇದೆ. ಬಾಬಾರವರು ದೊಡ್ಡ ಪಾತ್ರೆಯಲ್ಲಿ ಅಡಿಗೆ ಮಾಡ್ತಾ ಇರೋ ರೀತಿಯಲ್ಲಿ ದೊಡ್ಡ ಸ್ಟ್ಯಾಚನ್ನ ಮಾಡಿ ಕಟ್ಸಿದ್ದಾರೆ. ಆದ್ರೂ ನೋಡ್ತಾ ಇದ್ರೇನೆ ಮನ್ಸಿಗೆ ತೃಪ್ತಿ ಆಗತ್ತೆ. ಊಟ ಮಾಡಿದಷ್ಟು ಹೊಟ್ಟೆ ತುಂಬಿಡುತ್ತೆ, ನಮ್ ದೇಹದಲ್ಲೆಲ್ಲ ತುಂಬಾ ಶಕ್ತಿ ಬಂದ್ಬಿಡ್ತೇನೋ ಅನ್ಸುತ್ತೆ. ಊಟನೂ ತುಂಬಾ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ನಾನು ಬಹಳ ಸರಿ ಹೇಳಿದೀನಿ ನಿಮ್ಗೆ, ಎರಡು ತರದ ಪಲ್ಯ ಸಿಗುತ್ತೆ, ಒಂದು ಪಾಯಸ ಸಿಗುತ್ತೆ, ಒಂದು ದಾಲ್ ಇರುತ್ತೆ, ರೊಟ್ಟಿ ಇರುತ್ತೆ, ಇಲ್ಲ ಪೂರಿ ಇರುತ್ತೆ, ಅನ್ನ ಇರುತ್ತೆ. ಹೊಟ್ಟೆ ತುಂಬಾ ಕೇಳಿ ಕೇಳಿ ಬಡಿಸ್ತಾರೆ. ಕಡ್ಲೆಕಾಳು ಪಲ್ಯ ಅಂತೂ ಇದ್ದೇ ಇರತ್ತೆ ನನ್ಗನ್ಸ್ದಂಗೆ. ಹೀಗೆ ಅವ್ರ ಜೀವನದಲ್ಲಿ ಮೊದ್ಲು ಕಷ್ಟ ಇದೆ, ದುಃಖ ಇದೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡ್ರು. ಒಂದ್ ದಾರಿ ತೋರ್ಸಪ್ಪ, ಒಳ್ಳೆ ಮನೆ ತೋರ್ಸಪ್ಪ ಅಂದ್ರು ದ್ವಾರಕಾಮಾಯಿಗೆ ಬಾಬಾ ಕರ್ಸ್ಕೊಂಡ್ರು. ಹಾಗೆ ಅವ್ರ ಓನರ್ ಕೂಡ ತುಂಬಾ ಒಳ್ಳೆಯವರಂತೆ, ಇವರಿಗೆ ಸ್ವಲ್ಪ ಬಾಡಿಗೆನೂ ಕಡಿಮೆ ಮಾಡಿ ಕೊಟ್ಟಿದಾರಂತೆ. ಒಟ್ಟು ಒಂದಲ್ಲ ಒಂದು ರೀತಿಲಿ ಬಾಬಾ ಭಕ್ತರು ಬಾಬಾ ಭಕ್ತರಿಗೆ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇದೇ ಒಂದು ಕಾರಣ ಆಗಿದೆ, ಉದಾಹರಣೆ ಕೂಡ ಆಗಿದೆ. ಹಾಗೆ ಮನೆ ಓನರ್ ತುಂಬಾ ಒಳ್ಳೆಯರಂತೆ ಸ್ನೇಹಿತರೆ. ಹಾಗೆ ಎರಡನೇದಾಗಿ ಇವರೇ ಒಂದು ಅಂಗಡಿಗೆ ಹೋದಾಗ ಒಂದು ಸಣ್ಣ ಮೂರ್ತಿ ತುಂಬಾ ಚೆನ್ನಾಗಿತ್ತು ಅಂತ ಇವರೇ ಒಂದು ಮೂರ್ತಿನೂ ತಂದಿಟ್ಕೊಂಡಿದಾರಂತೆ. ಹಾಗೆ ಮೂರನೇದಾಗಿ ಶಿರಡಿಯಿಂದನೇ ಬಾಬಾ ಮೂರ್ತಿ ಬಂದಿದೆ ಇವ್ರ ಮನೆಗೆ. ಈಗ ಅವ್ರು ಹೇಳ್ತಾ ಇದಾರೆ, ನಾನು ತುಂಬಾ ಸುಖವಾಗಿದ್ದೀವಿ, ನಮ್ ಜೀವನದಲ್ಲಿ ತುಂಬಾ ನೆಮ್ಮದಿಯಾಗಿದೆ, ನಾವು ಸಂತೋಷವಾಗಿದ್ದೀವಿ. ಹಾಗೆ ನಾವೊಂದ್ ಸೈಟ್ ತಗೊಳ್ಳಿಕ್ಕೆ ಕೂಡ ಈಗ ಪ್ರಯತ್ನ ಪಡ್ತಾ ಇದೀವಿ. ಬಾಬಾನ ಆಶೀರ್ವಾದದಿಂದ ಅದೊಂದ್ ಕೆಲಸ ಆಗ್ಬಿಟ್ರೆ ನನ್ನ ಜೀವನದಲ್ಲಿ ಒಂದು ಸಣ್ಣದಾದ ಒಂದು ನೆಮ್ಮದಿಯಾದ ಗೂಡು ಕಟ್ಕೊಳ್ಳೋದು ಸಾಧ್ಯವಾಗತ್ತೆ ಅಂತ ಹೇಳಿ ಅವರ ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಂಡ್ರು. ಖಂಡಿತ ನಿಮ್ಮ ಇಚ್ಛೆ ಈಡೇರುತ್ತೆ. ನಿಮ್ಮ ಮನಸ್ಸು ಇಷ್ಟು ಒಳ್ಳೇದಿದೆಯಲ್ಲ, ಖಂಡಿತ ನಿಮ್ಮ ಇಚ್ಛೆ ಈಡೇರುತ್ತೆ ಬಿಡ್ರಿ. ನಿಮ್ಮ ಮನಸ್ಸೇ ಅಷ್ಟು ಶುದ್ಧವಾಗಿದೆಯಲ್ಲ, ಹಾಗಾಗಿ ತಾನೇ ಬಾಬಾರವರು ನಿಮ್ಗೆ ಆ ರೀತಿ ಮಣ್ಣಲ್ಲಿ ಸಿಕ್ಕಿರೋದು, ಮತ್ತೆ ಶಿರಡಿಯಿಂದ ಬಂದಿರೋದು. ನೀವು ನಿಮ್ಮ ಬಗ್ಗೆನೂ ಯೋಚನೆ ಮಾಡಿದೀರಾ, ಹಾಗೆ ಇನ್ನೊಬ್ರು ಕಷ್ಟಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಅಯ್ಯೋ ನಮ್ಮವೇ 108 ಸಮಸ್ಯೆಗಳು, ಅದ್ರಲ್ಲಿ ನಾವು ಇನ್ನೊಬ್ರ ಬಗ್ಗೆ ಯಾಕಪ್ಪ ಯೋಚನೆ ಮಾಡಕ್ ಹೋಗೋಣ, ಇನ್ನೊಬ್ರು ಕಷ್ಟ ದುಃಖಗಳನ್ನ ನೋಡೋರು ತುಂಬಾ ವಿರಳ. ಅಂತದ್ರಲ್ಲಿ ನೀವು ಇನ್ನೊಬ್ರು ಕಷ್ಟ ದುಃಖಕ್ಕೂ ಸ್ಪಂದಿಸಿ ಅವ್ರ ಬಗ್ಗೆನೂ ಒಂದು ಏನೋ ಅನುಕಂಪ ತೋರಿಸಿ, ಅವ್ರ ಬಗ್ಗೆನೂ ನೀವು ಒಂದು ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ವ್ರತವನ್ನ ಮಾಡಿ ಉಪವಾಸ ಮಾಡಿ 7 ದಿನದ ಸಪ್ತಾಹ ಮಾಡಿದಿರಿ ಅಂದ್ರೆ ಖಂಡಿತವಾಗಿಯೂ ಬಾಬಾ ಒಲಿದೇ ಇರ್ತಾರ, ಮತ್ತೆ ಒಲ್ದೇ ಒಲಿತಾರೆ. ನೀವ್ ಅನ್ಕೊಂಡಿರೋ ಕನಸು ಆದಷ್ಟು ಬೇಗ ನೆರವೇರುತ್ತೆ. ನೀವು ಜಾಗ ತಗೊಳ್ತೀರಾ, ಅದನ್ನು ಸಹ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ, ಇಲ್ಲಾಂದ್ರೆ ಫೋನ್ ಮೂಲಕನಾರು ತಿಳಿಸ್ರಿ. ಸ್ನೇಹಿತರೆ, ಇನ್ನೊಂದು ವಿಚಾರ, ಇಲ್ಲಿ ಎಲ್ಲರಿಗೂ ನಾನು ಫೋನ್ ನಂಬರ್ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವರಿಗೆ ಕಮೆಂಟ್ ಮಾಡಿರ್ತಾರಲ್ಲ, ಅವ್ರ ಕೆಳಗಡೆ ನಾನು ಹಾಕಿದ್ದೀನಿ. ನೀವು ಸ್ವಲ್ಪ ಕಮೆಂಟ್ಗಳನ್ನ ಸರ್ಚ್ ಮಾಡಿ ನೋಡಿದ್ರೆ ನಿಮಗೆ ನಂಬರ್ ಸಿಗುತ್ತೆ. ನಾನು ಮಾತಾಡಬಾರ್ದು ಅನ್ನೋ ಉದ್ದೇಶ ಏನಿಲ್ಲ, ನನ್ನ ಕೈಲಾದಷ್ಟು ನಿಮ್ಗೆ ಸ್ಪಂದಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಎಷ್ಟಾಗತ್ತೋ ನನಗೆ ತಿಳಿದಷ್ಟು ಮಟ್ಟಿಗೆ ನಿಮ್ಗೆ ಏನೋ ಒಂದು ಆತ್ಮವಿಶ್ವಾಸ ಪ್ರೇರಣೆ ಅಂತೂ ತುಂಬ್ತೀನಿ. ಬಾಬಾರವರ ಬಗ್ಗೆ ತಿಳಿದಿರೋ ವಿಚಾರಗಳನ್ನಂತೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕತೆಗಳಾಗಿರ್ಬೋದು, ಅವರ ಸಚ್ಚರಿತ್ರೆಯ ಪಾರಾಯಣದ ಒಂದು ಪದ್ಧತಿ ಆಗಿರ್ಬೋದು, ಪೂಜೆ ಮಾಡೋ ವಿಧಾನ ಆಗಿರ್ಬೋದು, ಸರಳ ಪೂಜೆಗಳನ್ನಾಗಿರ್ಬೋದು ನಾನು ತಿಳಿಸ್ತಾ ಇದ್ದೀನಿ ಬಾಬಾರವ್ರದ್ದು. ಹಾಗೆ ಇವತ್ತು ನನಗೆ ಯಾವತ್ತೂ ಬ್ಯಾಡ್ ಕಮೆಂಟ್ ಅಂತ ಹೇಳಿ ಬಂದಿಲ್ಲ ಸ್ನೇಹಿತರೆ. ಆದ್ರೆ ಇವತ್ತು ನನಗೆ ಒಬ್ರು ಕಮೆಂಟ್ ಮಾಡಿದ್ರು ಸ್ನೇಹಿತರೆ. ಯಾವ ರೀತಿ ಕಮೆಂಟ್ ಇತ್ತು ಅಂದ್ರೆ, ಓ ಜನರು ಮೊದ್ಲೇ ಮೂರ್ಖರು, ಆ ಮೂರ್ಖರನ್ನ ಇನ್ನೊಂದ್ ಸ್ವಲ್ಪ ಶತಮೂರ್ಖರನ್ನ ಹಾಕ್ಸಲು ಹೊರಟಿದ್ದೀರಾ ಬಾಬಾರವರ ಕತೆಗಳನ್ನ ಹೇಳಿ ಅಂತ ಹೇಳಿದ್ರು, ಪವಾಡಗಳನ್ನ ಹೇಳಿ.
ಸ್ನೇಹಿತರೆ, ಮನುಷ್ಯ ತಾನೇ ಹೇಗಿರ್ತಾನೋ, ತನ್ನ ವ್ಯಕ್ತಿತ್ವ ಹೇಗಿರುತ್ತೋ, ತನ್ನ ಆಲೋಚನೆಗಳು ಹೇಗಿರ್ತವೋ ಅದೇ ತರ ಮನಸ್ಥಿತಿಯನ್ನ ಹೊಂದಿರ್ತಾನೆ, ಅದೇ ತರ ವಿಚಾರಗಳನ್ನ ಮನಸ್ಸಿನಿಂದ ಹೊರಗಾಕ್ತಾನೆ. ಅದೇ ತರ ನಾನು ಅನ್ಕೊಂಡೆ ಇವ್ರ ವಿಚಾರದಲ್ಲಿ. ಇವ್ ಗೊತ್ತಾ, ಈ ಪ್ರಪಂಚ, ಈ ಸೃಷ್ಟಿ ನಿಂತಿರೋದೇ ನಂಬಿಕೆಯ ಆಧಾರದ ಮೇಲೆ. ನಾವು ಗಂಡ ಹೆಂಡತಿ ಸಂಬಂಧ ನಿಂತಿರೋದು ನಂಬಿಕೆಯ ಆಧಾರದ ಮೇಲೆ. ಎಲ್ಲವೂ ನಾವೀಗ ಒಬ್ರಿಗೊಬ್ರು ಇಲ್ಲಿ ಒಂದು ಸ್ಪಂದಿಸ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ನಂಬಿಕೆಯ ಆಧಾರದ ಮೇಲೆ ನಾವು ಇಲ್ಲಿ ನಿಂತಿರೋದು. ಅದು ಅಷ್ಟೇ ಸತ್ಯ ಸ್ನೇಹಿತರೆ. ನಾನು ಬಾಬಾರವರನ್ನ ಪೂರ್ಣ ಪ್ರಮಾಣದಲ್ಲಿ ನಂಬಿದ್ದೀನಿ. ನಾನು ಇವತ್ತು ಈ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ನನ್ನ ಜೀವನದಲ್ಲಿ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಸಾಯಿ ಸಂದೇಶಗಳನ್ನ ಕೊಡ್ತೀನಿ ಅಂತ ಹೇಳಿ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಬಾಬಾನ ತುಂಬಾ ಚೆನ್ನಾಗಿ, ನಾನು ಬಾಬಾನ ನನಗೆ ಇಷ್ಟವಾದ ರೀತಿಲಿ ನಾನು ಬಾಬಾನನ್ನ ಆರಾಧನೆ ಮಾಡ್ತಿದ್ದೆ, ಪೂಜೆ ಮಾಡ್ತಿದ್ದೆ. ಹಾಗೆ ನನಗೆ ಯಾರಾದ್ರೂ ಬಂದು ನಮ್ಮ ಮನೆ ಹತ್ರ ಇರೋರಾಗ್ಲಿ, ನಂಗೆ ಗೊತ್ತಿರೋರಾಗ್ಲಿ, ಪರಿಚಯ ಇರೋರಾಗ್ಲಿ, ನಾನು ಬಾಬನ್ ಬಹಳ ಪೂಜೆ ಮಾಡ್ತೀನಿ ಅಂತ ಗೊತ್ತಿತ್ತಲ್ಲ ಅವರಿಗೆ, ವ್ರತಗಳನ್ನ, ನಿಯಮಗಳನ್ನ, ವ್ರತಗಳನ್ನ, ಪೂಜೆಗಳನ್ನ, ನಾನು ಎಲ್ಲಾ ದೇವರ ಆರಾಧನೆಗಳನ್ನ ಮಾಡ್ತೀನಲ್ಲ, ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿತ್ತಲ್ಲ. ಹಾಗಾಗಿ ಯಾವ್ದ್ರ ಬಗ್ಗೆ ಏನಾದ್ರೂ ವಿಚಾರ ಮಾಡಕ್ಕೆ ನನ್ನ ಹತ್ರ ಬರ್ತಿದ್ರು, ಹೀಗೆ ಕೇಳ್ತಿದ್ರು. ನಾನು ಅವರಿಗೆ ನನ್ನ ಕೈಲಾದಷ್ಟು ಸಲಹೆಗಳನ್ನ ಕೊಡ್ತಿದ್ದೆ. ಹೀಗೆ ಹೇಗೆ ನಿಮಗೆ ಕೊಡ್ತಾ ಇದ್ದೀನಲ್ಲ ಹಾಗೆ ಸಲಹೆಗಳನ್ನ ಕೊಡ್ತಿದ್ದೆ. ಅದರಲ್ಲಿ ಅವ್ರು ಹೇಳಿದ್ರು, ಯಾಕೆ ನೀವು YouTube channel open ಮಾಡ್ಕೊಂಡು ಅದರಲ್ಲಿ ಈ ರೀತಿ ಬಾಬಾರವರ ಸಂದೇಶಗಳನ್ನ ಹೇಳ್ಬಾರ್ದು, ಜನರಿಗೂ ಅನುಕೂಲ ಆಗತ್ತೆ, ಪೂಜೆಗಳ ಬಗ್ಗೆ ಹೇಳ್ಬಾರ್ದು, ನಿಮಗೆ ತಿಳಿದಿರೋ ಬಗ್ಗೆ ಹೇಳ್ಬೋದು, ನಿಮ್ಗೆ ನಿಮ್ ಜೀವನದಲ್ಲಿ ಆದ ಪವಾಡಗಳ ಬಗ್ಗೆ ಹೇಳ್ಬೋದಲ್ಲ, ಅವರಿಗೂ ಅನುಕೂಲ ಆಗತ್ತೆ, ನೀವು ಹೇಗ್ ಬಾಬಾರ್ ಭಕ್ತರು ಇದ್ದೀರೋ ಹಾಗೆ ಅನೇಕ ಭಕ್ತರು ಇರ್ಬೋದಲ್ಲ ಬಾಬಾರವರಿಗೆ ಅಂತ ಹೇಳ್ದಾಗೆ. ಆಗ ನಾನು ಇದೆಲ್ಲ ಆಗುತ್ತೋ ಇಲ್ಲೋ ನನಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನನ್ನ ಹತ್ರ ಅವಾಗ ಒಳ್ಳೆ ರೀತಿಲಿ ಒಂದು ಫೋನು ಇರ್ಲಿಲ್ಲ. ನಾನೇನ್ ಮಾಡ್ದೆ, ಒಂದು ಅಡಿಗೆ ಚಾನಲ್ ಆಗತ್ತೆ, ಎಲ್ಲದೂ ಆಗತ್ತೆ, ಮಾಡ್ಬಿಡೋಣ, ನನಗೆ ಗೊತ್ತಿರೋದ್ರ ಬಗ್ಗೆ ಹೇಳೋಣ ಅಂತ ಹೇಳಿ ಅನ್ಕೊಂಡು ಶುರು ಅಂತೂ ಮಾಡ್ದೆ ಮೊದ್ಲು ಮೊದ್ಲಿಗೆ. ಆಮೇಲೆ ಬಾಬಾರವರ ಪೂಜೆಗಳನ್ನ, ಈ ರೀತಿ ಸಂದೇಶಗಳನ್ನ, ಸಚ್ಚರಿತ್ರೆಯನ್ನ ಹೇಳಲಿಕ್ಕೆ ಶುರು ಮಾಡ್ದೆ. ಆಗ ನನಗೂ ನಿಮಗೂ ಒಂದು ಅವಿನಾಭಾವ ಸಂಬಂಧ ಸೃಷ್ಟಿಯಾಗಿದೆ ಸ್ನೇಹಿತರೆ. ಇದರಿಂದ ತುಂಬಾ ಜನಕ್ಕೆ ಒಳಿತಾಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದೀನಿ. ಅದು ನನ್ನ ಭಾವನೆ. ಸರಿಯೋ ತಪ್ಪು ನೀವು ಕಮೆಂಟ್ ಅಲ್ಲಿ ತಿಳಿಸ್ಬೇಕಷ್ಟೇ. ಹಾಗೆ ಎಲ್ಲರೂ ಕೂಡ ಬಾಬಾರವರ ಪೂಜೆಯನ್ನ ಮಾಡ್ತಾರೆ, ಆರಾಧನೆಯನ್ನ ಮಾಡ್ತಾರೆ, 9 ವಾರದ ವ್ರತಗಳನ್ನ ಮಾಡ್ತಾರೆ, ದೀಪ ಆರಾಧನೆ ಮಾಡ್ತಾರೆ, ಬಾಬಾರವರ ಸಂದೇಶಗಳನ್ನ ಕೇಳ್ತಾರೆ. ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಯಾರು ಅವರ ಪಾದಗಳಲ್ಲಿ ಶರಣಾಗಿ ನಿಲ್ತಾರೋ ಅವರು ನಿಜವಾಗ್ಲೂ ಅದ್ಭುತವಾದ ಫಲಗಳನ್ನ ಪಡಿತಾರೆ, ಉನ್ನತಿಯನ್ನ ಪಡಿತಾರೆ, ರಕ್ಷಣೆಯನ್ನ ಪಡಿತಾರೆ. ಬಾಬಾರವರ ಮಾರ್ಗದರ್ಶನವನ್ನ ಕೇಳ್ತಾ ಕೇಳ್ತಾ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ದಡವನ್ನೇ ಸೇರ್ತಾರೆ. ಇನ್ನು ಕೆಲವರು ಇರ್ತಾರೆ, ಬಾಬಾರವರ ಬಗ್ಗೆ ಯಾರಾದ್ರೂ ಹೇಳಿದ್ದು ಕೇಳ್ತಾರೆ, ಬರ್ತಾರೆ, ಆ 9 ವಾರಗಳ ವ್ರತವನ್ನ ಪೂಜೆ, 9 ವಾರಗಳ ವ್ರತವನ್ನ ಪೂಜೆ, 9 ವಾರಗಳ ವ್ರತವನ್ನ ಮಾಡ್ತಾರೆ, ಹಾಗೆ 9 ದೀಪಗಳ ಆರಾಧನೆಯನ್ನ ಮಾಡ್ತಾರೆ, ಇಲ್ಲ 9 ಮುಡುಪುಗಳನ್ನ ಕಟ್ತಾರೆ, ಬಾಬಾರವರ ಸಂದೇಶಗಳನ್ನ ಕೇಳ್ತಾರೆ, ಇವೆಲ್ಲ ಮಾಡ್ತಾರೆ. 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, 6 ತಿಂಗಳು ಮಾಡ್ತಾರೆ. ಅಯ್ಯೋ, ಯಾವುದೇ ರೀತಿ ಫಲ ಸಿಗ್ಲಿಲ್ಲಪ್ಪ, ಬಾಬಾರವರ ಪೂಜೆಯನ್ನು ನಾನು ಅನೇಕ ರೀತಿಯಲ್ಲಿ ಮಾಡ್ದೆ, ಯಾವ ರೀತಿಲೂ ನನಗೆ ಏನು ಉದ್ಧಾರನೇ ಆಗಿಲ್ಲ ನಾನು ಅಂತ ಹೇಳ್ತಾರೆ. ಪೂಜೆಯನ್ನು ಮಾಡೋದು ಬಿಡ್ತಾರೆ, ಸಂದೇಶಗಳನ್ನ ಕೇಳೋದನ್ನು ಬಿಡ್ತಾರೆ, ಕೊಂಡು ಹಿಂದಕ್ಕೆ ಸರಿತಾರೆ. ಹಾಗೆ ಸ್ನೇಹಿತರೆ, ಈ ವಿಶ್ವದ ತುಂಬಾ ಗುರುವಿನ ಶಕ್ತಿ ಆವರಿಸಿದೆ, ಮಾರ್ಗದರ್ಶನ ಆವರಿಸಿದೆ. ಸದಾ ಅವ್ರು ನಮ್ ಜೊತೆಗೆ ಇರ್ತಾರೆ, ಸದಾ ನಮ್ ಬಳಿ ಬರ್ತಾನೆ ಇರ್ತಾರೆ, ಅವಕಾಶಗಳ ರೂಪದಲ್ಲಿ, ಮಾರ್ಗದರ್ಶನಗಳ ರೂಪದಲ್ಲಿ. ಒಳ್ಳೆಯ ನಾವು ಕರ್ಮ ಮಾಡ್ದಾಗ್ಲೆಲ್ಲ ನಮ್ಮ ಎದುರಿಗೆ ಬಂದ್ ನಿಲ್ತಾರೆ. ಕೆಟ್ಟ ಕರ್ಮಗಳನ್ನ ಮಾಡ್ಬೇಕಾದ್ರೂ ಸಹ ಬಂದ್ ನಿಲ್ತಾರೆ, ಬೇಡ ತಪ್ಪು ಅಂತ ಹೇಳಿ. ಈ ರೀತಿಯೆಲ್ಲ ಈ ಜಗತ್ತೇ, ಈ ವಿಶ್ವವೇ ಗುರುವಿನ ರೀತಿಯಲ್ಲಿ ನಮಗೆ ಸ್ಪಂದಿಸುತ್ತೆ ಮಾರ್ಗದರ್ಶನ ಕೊಡ್ಲಿಕ್ಕೆ. ಆದ್ರೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಆದ್ರೆ ನಾವು ಅದನ್ನ ಯಾವ ರೀತಿ ಸ್ವೀಕಾರ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಗೆ ಫಲಗಳು ಸಿಗ್ತವೆ. ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಜೀವಿತವನ್ನ ಪಡಿತೀವಿ. ಬಾಬಾ ಎಲ್ಲರನ್ನೂ ತೂಗಿ ಅಳಿತಾರೆ. ಅವ್ರು ಮೌನವಾಗಿ ಕುಳಿತಿರ್ಬೋದು. ಯಾರು ನನ್ನ ಹತ್ರ ಕೊನೆವರೆಗೂ ನಿಲ್ತಾರೆ, ಯಾರು ಅರ್ಧಕ್ಕೆ ಹೋಗ್ತಾರೆ ಅಂತ ಎಲ್ಲವೂ ಅವ್ರಿಗೆ ಗೊತ್ತಿರತ್ತೆ, ಎಲ್ಲವೂ ಅವ್ರಿಗೆ ಗೊತ್ತಿರತ್ತೆ. ಸೃಷ್ಟಿಯೇ ಅವರಲ್ವಾ? ಹಾಗಾಗಿ ಅವರು ಅದಕ್ಕೆ ತಕ್ಕ ಫಲಗಳನ್ನೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು, ದೃಢವಾಗಿ ನಿಲ್ರಿ, ಪರಿಪೂರ್ಣತೆಯಿಂದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆಗಳೇ ಇರ್ಲಿ, ಅವು ದೂರವಾಗುವುದು ಖಚಿತ. ನೀವು ಯಾವ ರೀತಿಯ ವಿಶ್ವಾಸದ ಬೀಜಗಳನ್ನ ನಿಮ್ಮ ಮನಸ್ಸಲ್ಲಿ ಬಿತ್ತುತ್ತೀರೋ ಅದೇ ರೀತಿಯ ಫಲಗಳನ್ನ ನೀವು ಪಡಿತೀರಾ. ಇವರು ಒಬ್ಬರ ಜೀವನದಲ್ಲಿ ಎಷ್ಟೊಂದು ಬದಲಾವಣೆಗಳನ್ನ ಕೊಟ್ಟಿದಾರಲ್ವಾ. ಆ ಪಾಟಲ್ಲಿ ಮೂರ್ತಿಯನ್ನ ಇಟ್ಟಿದ್ಯಾರು, ಅದು ಮಣ್ಣಲ್ಲಿ ಮುಚ್ಚೋಗಿದ್ ಯಾವಾಗ, ಹಾಗೆ ಅದು ಇವ್ರು ಇವ್ರ ಜೊತೆಗೆ ಮಾತಾಡ್ಬೇಕಾದ್ರೆ ಆಕಸ್ಮಿಕವಾಗಿ ಆ ಜಾಗದಲ್ಲಿ ನಿಂತು ಆ ಕಡ್ಡಿಯಿಂದ ನಿಧಾನಕ್ಕೆ ಇವ್ರ ಮಾತುಗಳನ್ನ ಕೇಳ್ತಾ ಕೇಳ್ತಾ ಅದನ್ನ ಕೆರ್ದಿದ್ಯಾಕೆ, ಆ ಕೆರ್ದಿದ್ರೊಳಗೆ ಅವ್ರಿಗೆ ಮೂರ್ತಿ ಸಿಕ್ಕಿದ್ಯಾಕೆ, ಇದೆಲ್ಲದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಅಲ್ಲಿ ತಿಳಿಸ್ರಿ. ಅಂದ್ರೆ ಇಲ್ಲಿ ಎಲ್ಲದೂ ಸಮಯಕ್ಕೆ ಸರಿಯಾಗಿ ಯಾರಿಗೆ ಯಾವಾಗ ಏನ್ ಸೇರ್ಬೇಕೋ ಅದ್ ಸೇರೇ ಸೇರತ್ತೆ. ಗುರುವು ಕೊಟ್ಟೆ ಕೊಡ್ತಾರೆ. ಅವ್ರು ಕೇಳೋದೇನು ಗುರುವು? ವಿಶ್ವಾಸ, ದೃಢವಾದ ನಂಬಿಕೆ, ಒಂದು ನಿಷ್ಕಲ್ಮಶ ಭಾವದ ಒಂದು ಭಕ್ತಿಯನ್ನ. ಹಾಗೆ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಯೋಚಿಸು, ಯಾರಿಗೂ ಕೆಟ್ಟದನ್ನ ಬಯಸ್ಬೇಡ ಅನ್ನೋ ಒಂದು ವಿಚಾರವನ್ನ ಬಾಬಾ ಯಾವಾಗ್ಲೂ ತನ್ನ ಭಕ್ತರಿಂದ ಭಾಷೆಯ ರೂಪದಲ್ಲಿ ಸ್ವೀಕರಿಸ್ತಾರೆ ಸ್ನೇಹಿತರೆ. ಈ ಭಾಷೆಯನ್ನ ಬಾಬಾರವರಿಗೆ ಒಮ್ಮೆ ಕೊಟ್ಟು ನೋಡ್ರಿ, ಖಂಡಿತವಾಗಿ ನಿಮ್ಮ ಜೀವನ ಉದ್ಧಾರ ಆಗೇ ಆಗತ್ತೆ. ಎಂತಹ ಸಮಸ್ಯೆಗಳಿದ್ರು ದೂರವಾಗ್ತವೆ. ಗುರುವು ಹರ ಮುನಿದರು ಗುರು ಮುನಿಯ ಸ್ನೇಹಿತರೆ. ಒಮ್ಮೊಮ್ಮೆ ನಾವು ದೇವರನ್ನ ಪೂಜಿಸ್ತಿದ್ರೆ ದೇವರು ಕೋಪಗೊಳ್ಬೋದು, ಆದ್ರೆ ಗುರುವನ್ನ ಪೂಜಿಸಿದ್ರೆ ಗುರುವು ಕೋಪಗೊಳ್ಳೋದಿಲ್ಲ. ನಮ್ಮನ್ನ ಅರ್ಥ ಮಾಡ್ಕೊಳ್ತಾರೆ, ನಮಗೆ ಸ್ಪಂದಿಸ್ತಾರೆ. ಯಾಕೋ ಏನೋ ನನ್ ಮಗನ, ಯಾಕೋ ಏನೋ ನನ್ ಮಗುವಿನ ಮನಸ್ಸು ಇವತ್ತು ವಿಚಲಿತಗೊಂಡಿದೆ, ಯಾಕೋ ಸ್ಥಿರತೆಯನ್ನ ಕಳ್ಕೊಂಡಿದ್ದಾನೆ, ಏನೋ ಸಮಸ್ಯೆ ಆಗಿದೆ ಅವನಿಗೆ ಅಂತ ಹೇಳಿ ಓಡೋಡಿ ಬಂದು ನಮ್ ಸಹಾಯಕ್ಕೆ ನಿಲ್ತಾರೆ, ಸರಿ ಮಾಡ್ತಾರೆ. ದೃಢತೆಯನ್ನು ಕೊಡೋದ್ರ ಮೂಲಕ ಆತ್ಮವಿಶ್ವಾಸವನ್ನ ಯಾವುದಾದ್ರೂ ರೂಪದಲ್ಲಿ ಯಾರಾದ್ರೂ ಮೂಲಕ ಕೊಟ್ಟು ನಮಗೆ ಸಹಕರಿಸಿ ಮತ್ತೆ ತನ್ನ ಕಡೆ ಸೆಳ್ಕೊಳ್ತಾರೆ. ಅದಕ್ಕೆ ತಾನೇ ಹೇಳೋದು ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಅಂತ ಹೇಳಿ. ಸ್ನೇಹಿತರೆ, ಇವ್ರ ಜೀವನದಲ್ಲಿ ಆಗಿರೋ ಪವಾಡಗಳನ್ನ ಕೇಳಿ ನನಗೂ ತುಂಬಾ ಖುಷಿ ಆಯ್ತು ಇವತ್ತು. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪವಾಡಗಳು ಆಗೇ ಆಗಿದಾವೆ, ಖಂಡಿತವಾಗಿಯೂ ಕಮೆಂಟ್ ಅಲ್ಲಿ ಬರೀರಿ. ಒಂದು ಒಳ್ಳೆಯ ಉದ್ದೇಶ ಹೊಂದಿದ ಕೆಲಸವನ್ನ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಿಂಜರಿಬಾರ್ದು. ಅದೇ ತಪ್ಪು ಕೆಲಸ ಮಾಡ್ಬೇಕಾದ್ರೆ ಮನಸ್ಸು ಸಾವಿರ ಸರಿ ಹಿಂಜರಿಬೇಕು ಸ್ನೇಹಿತರೆ. ಈ ಪವಾಡ, ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಖಂಡಿತವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.